ಸೊ ಗೈಸ್, ಇದು ನಮ್ಮ ಹೊಸ ಗಾಡಿ ತಗೊಬಂದವಿ. ಇನ್ನೂ ಪೂಜೆ ಮಾಡಿಲ್ಲ. ಸೂಪರ್.
Bye.
ಬಾಯ್. ಹ್ಞೂ ಈ ಕಡೆ ಅಂತ ಏನು ಮಾಡಿಲ್ಲ, ಸ್ಪೆಷಲ್ ಆಗಿ ವೆಜಿಟೇಬಲ್ ಪುಲಾವ್ ಮಾಡೇನಿ. ಹ್ಞೂ
Super.
ಮಸ್ತ ಶಾರ್ಟ್ಕಟ್ನ ಮಾಡೇನಿ. ಹ್ಞೂ ಊಟ ಮಾಡಕ್ಕೆ ಬರ್ರಿ ಎಲ್ಲರೂ. ಕರೀರಿ ಊಟ ಮಾಡಕ್ಕೆ. ಕರೆಯೋದಲ್ಲ, ಅಯ್ಯೋ ದೇವ್ರೆ, ಏನು ಗೊತ್ತಾಗಲ್ಲ. ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಹೆಂಗದೀರಿ ಎಲ್ಲರೂ? ಆರಾಮದೀರೇನ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತವ್ರಿ. ನಾವು ಆರಾಮದ ನೋಡ್ರಿ. ಬರ್ರಿ ಮತ್ತೆ ಇವತ್ತಿನ ಒಂದು ಹೊಸ ಬ್ಲಾಗ್ನ ಸ್ಟಾರ್ಟ್ ಮಾಡನ್ರಿ. ಇವತ್ತಿನ ಬ್ಲಾಗ್ ಏನಪ್ಪ ಅಂದರೆ, ಇವತ್ತು ನಾವು ಗಾಡಿ ತಗೊಳಕತ್ತೀವಿ. ಅಂದರೆ ರಿಕ್ಷಾ. ತುಂಬ ವರ್ಷ ಆಯಿತು, ಒಂದು ಹನ್ನೆರಡು ಒಂದು ಹದಿಮೂರು ವರ್ಷ ಆಯಿತು. ನಮ್ಮ ಹಿಮಾಂಶು ಒಂದು ಆರೇಳು ತಿಂಗಳವಿದ್ದ ಆ ಟೈಮಲ್ಲಿ ನಾವು ಗಾಡಿ ತಗೊಂಡಿದ್ವಿ. ಅದಾದಮೇಲೆ ಇವತ್ತೇ ನಾವು ಒಂದು ಹದಿಮೂರು ವರ್ಷ ಆದಮೇಲೆ ನಾವು ಗಾಡಿ ತೊಗೊಳಕತ್ತೀವಿ. ಭಾಳ ಅಂದರೆ ಭಾಳ ಖುಷಿ ಆಗಾಕತ್ತೈತಿ, ನಮ್ಮದೇ ಆದ ಒಂದು ಸ್ವಂತ ರಿಕ್ಷಾ ತೊಗೊಳಕತ್ತೀವಿ ಅಂತ. ಸೊ ಫೈನಲಿ ತುಂಬ ದಿನದಿಂದ ಆಸೆ ಇತ್ತು, ಸೊ ಇವತ್ತು ಅದು ಈಡೇರ್ತಾ ಇದೆ. ತುಂಬ ಖುಷಿ ಆಗ್ತಾ ಇದೆ. ಇವತ್ತು ನಮ್ಮ ಮನೆಯವರು ಮತ್ತು ಹಿಮಾಂಶು ಇಬ್ಬರು ಸ ಶೋರೂಮ್ ಹೋಗ್ಯಾರು ಗಾಡಿ ತೊಗೊಬರ್ಬೇಕಂತ. ಅವ್ರು ಬರೋದ್ರೊಳಗೆ ನಾನು ಮನೆಯಿಂದ ಎಲ್ಲ ಕೆಲಸ ಮಾಡ್ಕೊಂಡು ಪೂಜೆ ಎಲ್ಲ ಮಾಡಿ ರೆಡಿಯಾಗಿ ನಿಂತ್ಕೊಂಡೇನೆ ಗೈಸ್. ಅಂದರೆ ಅವ್ರು ಬಂದಮೇಲೆ ಡೈರೆಕ್ಟ್ ಪೂಜೆ ಮಾಡಿಕೊಂಡು ಹ್ಞೂ ಅಲ್ಲಿಂದ ಡೈರೆಕ್ಟ್ ದೇವಸ್ಥಾನಕ್ಕೆ ಹೋಗ್ಬೇಕು, ಅದಕ್ಕೋಸ್ಕರ. ಹಾಂ, ಬಾಯ್ ಮಾಡಲ್ಲಿ ಬೇಗ. ಬಾಯ್ ಅಲ್ಲ ಬಾಬು, hi, good morning, good morning. ಪಾ ಕೊಡು ಬೇಗ, ಪಾ ಕೊಡು, ಪಾ ಕೊಡು ಮಗನೇ. ಹಾಂ, ಬಂತು ಮತ್ತೆ ಸಲ ಕೊಡು. ಬನ್ನಿ ಗೈಸ್, ಮತ್ತೆ ಇವತ್ತಿನ ಒಂದು ಹೊಸ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಿಮಗೆ ನಮ್ಮ ಈ ಪೂರ್ತಿ ವಿಡಿಯೋ ನೋಡಿ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ನಲ್ಲಿ ಖಂಡಿತ ಹೇಳ್ರಿ. ಮತ್ತು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ವನಜಿಯ ಹಾಯ್ ಮಾಡು ಬೇಗ. ಹಾಯ್, ಬನ್ನಿ ಗೈಸ್. ಸೊ ಗೈಸ್, ಇದು ನಮ್ಮ ಹೊಸ ಗಾಡಿ ತಗೊಬಂದವಿ. ಇನ್ನೂ ಪೂಜೆ ಮಾಡಿಲ್ಲ, ದೇವಸ್ಥಾನಕ್ಕೆ ಬಂದವಿ ಗೈಸ್. ಅಲ್ಲಿಂದ ಬರ್ಬೇಕು, ಇವರೆಲ್ಲ ನಡೆಬಿಟ್ರಿಂದ ಹೊಂಟಾರ. ಚಪ್ಪಲ್ ತೆಗಿ ಜಿಯೋ. ಹೆಂಗೈತಿ ಗಾಡಿ? ಹಿಮಾಂಶ್ ಏನು ಮಾಡಕತ್ತಿ? ಬಾ ಹೋಗೋಣ, ಅವ್ರು ಹೋದ್ರ ಒಳಗೆ. ಕೆಟ್ಟ ಬಿಸಿಲೈತಿ ಗೈಸ್, ಬರೋದ್ರಾಗ ಲೇಟ್ ಆಯಿತು, ಸ್ವಲ್ಪ ಬಿಸಿಲಾಗೈತಿ. ಬನ್ನಿ ಗೈಸ್ ಹೋಗೋಣ. ಅಲ್ಲಿಂದ ಆಸೆ ಬರ್ಬೇಕು, ಇವ್ರು ಇಲ್ಲೇ ಆಸೆ ಹೊಂಟಾರ. ನಾನು ಇಲ್ಲಿಂದ ಹೋಗ್ತೀನಿ, ಬನ್ನಿ ಗೈಸ್. ಬಪ್ಪಾ. ಹ್ಞೂ ನಮ್ಮ ಜೀವ ಖುಷಿ ನೋಡ್ರಿ. ಹ್ಞೂ ನಮಸ್ಕಾರ ಮಾಡಬೇಕು. ಹ್ಞೂ ಹಾಂ, ಏನು ಫ್ರೂಟಿ ಕುಡಿಬೇಕು? ಅಮ್ ಬಪ್ಪ ನಮ್ಮ ಆದ್ಮೇಲೆ ಕುಡಿಬೇಕು, ಇವಾಗ ಅಲ್ಲ ಕುಡಿಯೋದು. ಮಧ್ಯಾಹ್ನ ಆಗೈತಿ ಗೈಸ್, ಭಾಳ ಅಂದ್ರೆ ಭಾಳ ಲೇಟ್ ಐತಿ, ಹಾಗಾಗಿ ಯಾರೂ ಇಲ್ಲ ದೇವಸ್ಥಾನದಾಗ. ಹ್ಞೂ ಏನಪ್ಪ ಇವಂದು ಏನು? ಅಪ್ಪ ಬಪ್ಪ ನಮ್ಮ ಆದ್ಮೇಲೆ ಕುಡಿಬೇಕು, ಇವಾಗ ಕುಡಿಬಾರ್ದು ಬಪ್ಪ. ಹ್ಞೂ ಬನ್ನಿ ಗೈಸ್, ಪೂಜೆ ಮಾಡೋಣ. ಸೊ ಗೈಸ್, ಪೂಜೆ ಎಲ್ಲ ಆಯಿತು. ಯಾರಿಲ್ಲ, ಲೇಟ್ ಆಗೈತಲ್ಲ, ಹಾಗಾಗಿ ಮಧ್ಯಾಹ್ನ ಆಗೈತಿ, ಲೇಟ್ ಆಗೈತಿ. ಇಲ್ಲಿ ಹೂವಿನ ಹಾರ ಕಟ್ಟಾಕತ್ತಾರು. ಮನೇಲೇ ಪೂಜೆ ಮಾಡಿದ್ವಿ, ಆದ್ರೆ ಹೂವಿನ ಹಾರನ ಹಾಕಿದ್ದೆಲ್ಲ. ಇಲ್ಲಿ ಬಂದು ಪೂಜೆ ಮಾಡಿ ಆಮೇಲೆ ಕಡೆ ಹೂವಿನ ಹಾರ ಹಾಕೇವಿ. ನಮ್ಮ ಜೀ ನೋಡ್ರಿ, ಬರ ಮಕಾರ ಫ್ರೂಟಿ ತಗೊಬಂದದ. ಆ ಫ್ರೂಟಿ ಕುಡಿಯೋದ್ರಾಗ ಬೀಜ ಅದಾನ. ದೇವ್ರಿಗೆ ನಮಸ್ಕಾರನೂ ಮಾಡಿಲ್ಲ ಅಲ್ಲ. ಬಾಯ್ ಬಾಯ್. ಇದು ನಮ್ಮ ನಮ್ಮ ಮನೆಯವ್ರ ಕನಸಿನ ಗಾಡಿ ಗೈಸ್. ಭಾಳ ಅಂದ್ರೆ ಭಾಳ ವರ್ಷದಿಂದ ಅವ್ರ ಗಾಡಿ ತಗೋಬೇಕು ತಗೋಬೇಕು ಅಂತ ಹೇಳ್ತಿದ್ರು, ಆದರೆ ತಗೊಂಡಿದ್ದಿಲ್ಲ. ಸೊ ಫೈನಲಿ ಗಾಡಿ ತಗೊಂಡ್ವಿ. ಐತಿ ನಮ್ಮ ಗಾಡಿ ಒಂದು, ಆದ್ರೆ ಭಾಳ ವರ್ಷ ಆಗೈತೆ ಆ ಗಾಡಿ. ಆದ್ರೆ ಹೊಸ ಗಾಡಿ ತಗೋಬೇಕಂತ ಇವ್ರದಿತ್ತು, ಸಿ ಎನ್ ಜಿ ಗಾಡಿ. ಹಾಂ, ಏನು ಇದು ಸಿ ಎನ್ ಜಿ ಗಾಡಿ ಗೈಸ್, ಮುಂದೆ ಇರುತ್ತೆ. ಸೊ ಟಾಕಿನ ಸಿ ಎನ್ ಜಿ ತನ ಈ ಥರ ಇದೆ ಗೈಸ್ ಗಾಡಿ. ಏನಾಗೈತಿ? ಹೊಸ ದೇವಸ್ಥಾನ ಕಟ್ಟ್ಯಾರ. ಹಿಮಾಂಶ್ ಬಂದ್ರೆ ಇದೇ ಮೊದಲನೇ ಸಲ ಬಂದಿದ್ದು, ಚಲೋ ಕಾಣ್ತಿದೆ ಅಂತ ಅನ್ನಕತ್ತಾನ ಗೈಸ್. ನಾವು ಬಂದೇವಲ್ಲ ಮೂರ್ನಾಲ್ಕು ಸಲ. ಇದು ನಮ್ಮೂರು, ನಾವಿರೋದು ಕಣ್ಕೋಲಿಯಲ್ಲಿ. ಇದು ನಮ್ಮೂರು, ನಮ್ಮೂರು ದೇವಸ್ಥಾನಕ್ಕೆ ಬಂದೇವಿ ನಾವು. ಇಲ್ಲಿಂದ ಒಂದು ಸ್ವಲ್ಪ ದೂರ ಐತೆ ಅಷ್ಟೆ. ಬನ್ನಿ ಗೈಸ್ ಹೋಗೋಣ. ಇಲ್ಲೆಲ್ಲಿ ಅಕ್ಕಪಕ್ಕದಲ್ಲಿ ಎಲ್ಲಿ ಮನೆಗಳಿಲ್ಲ. ಆ ಕಡೆ ರಸ್ತೆ ಐತಿ, ಈ ಕಡೆ ಎಲ್ಲ ಗಿಡಗಳು ಗೈಸ್. ಒಂಥರ ಕಾಡಿದ್ದಂಗೆ. ಈ ಕಡೆ ಮನೆ ಕಮ್ಮಿ, ಕಾಡು ಜಾಸ್ತಿ ಗೈಸ್. ಈ ಕಡೆ ಏನೋ ಕಟ್ಟಾಕತ್ತಾರು. ಬನ್ನಿ ಗೈಸ್ ಹೋಗೋಣ. ಟೈಮ್ ಬಂದಲ್ಲ, ಒಂದು ಗಂಟೆ ಆಗೈತಿ ನೋಡಿ. ನಾವು ಎಷ್ಟು ಗಂಟೆಗೆ ಬಂದೇವಿ ದೇವಸ್ಥಾನಕ್ಕಂತ. ಬೆಳಗ್ಗೆ ಬರ್ಬೇಕು ದೇವಸ್ಥಾನಕ್ಕೆ. ನಮ್ಮ ಮನೆಯವ್ರಿಗೆ ಹೇಳ್ತೀನಿ ಬೆಳಗ್ಗೆ ಲಘುನ ಹೋಗ್ರಿ ಅಂದು. ಅವ್ರು ಅಲ್ಲಿ ಏನೇನೋ ಕಾಗದ ಪತ್ರ ಅವನ್ನೆಲ್ಲ ಕೂಡಿಸ್ಬೇಕಂತ, ಜಮಾ ಮಾಡ್ಕೊಡ್ಬೇಕಂತ. ಹಾಗಾಗಿ ಬರೋದು ಮನೆಗೆ ಬರೋದ್ರಾಗ ಹನ್ನೆರಡು ಗಂಟೆ ಆಯ್ತು. ಬನ್ನಿ ಗೈಸ್ ಹೋಗೋಣ. ಸೊ ಗೈಸ್ ಬಂದ್ವಿ. ಬಂದು ಬೆಳಗ್ಗೆನ ನಾನು ಟೊಮೆಟೊ ಹಣ್ಣಿನ ಸಾರು ಮತ್ತು ಅನ್ನ ಮಾಡಿಟ್ಟು ಹೋಗಿದ್ದೆ. ಇವಾಗ ಬರಮಕರ ಮೊಟ್ಟೆ ತಗೊಬಂದವಿ. ಪಟ್ಟ ಆಮ್ಲೆಟ್ ಮಾಡಿ ಊಟಕ್ಕೆ ಇಡ್ತಾನೆ. ಟೈಮ್ ಬಂದಲ್ಲ, ಎರಡು ಗಂಟೆ ಆಗೈತಿ ಗೈಸ್.
ಒಬ್ಬರಿಗೆ ಈರುಳ್ಳಿ ಹಾಕಿ ಆಮ್ಲೆಟ್ ಬೇಕಾದ್ರೆ ಒಬ್ಬರಿಗೆ ಹಂಗ ಬೇಕತ್ತ. ಒಬ್ರದ್ದು ಒಂದೊಂದು. ನಮ್ಮ ಹಿಮಾಂಶಿಗೆ ಈರುಳ್ಳಿ ಅದು ಏನು ಬೇಡ, ಶಾರ್ಟ್ ಕಟ್ನಾಗ ಹಂಗೆ ಮಾಡಿಕೊಡು ಅಂತಾನ. ನಮ್ಮ ಮನೆಯವರಿಗೆ ಈರುಳ್ಳಿ ಹಾಕಿ ಆಮ್ಲೆಟ್ ಬೇಕತ್ತ. ಮಾಡ್ಕೊಡ್ತೀನಿ ಪಟ್ ಅಂತ ಮಾಡಿ ನಾನು ಊಟಕ್ಕೆ ಕುಂದಿರ್ತೀನಿ, ಯಾಕಂದ್ರೆ ಹೊಟ್ಟೆ ಹಸ್ತತಿ. ಬೆಳಗ್ಗೆ ಶೀರಾ ಮಾಡಿದೆ, ಎಲ್ಲರೂ ಶೀರಾ ತಿಂದು ಹೋಗಿದ್ದೆ, ಏನೂ ತಿಂದಿಲ್ಲ. ತಿಂದೆ ಆಮ್ಲೆಟ ತಿಂದು ಹೊಟ್ಟೆ ತುಂಬ್ತು? ಅಣ್ಣ ತಿಂದ, ನೀ ತಿನ್ನಲಿಲ್ಲ? ತಿನ್ಬಾ, ಊಟಕ್ಕೆ ನೀರು ಕೊಟ್ಟನಿ. ಏನು ಮಾಡ್ಯಾನ ಹಿಮಾಂಶ್? ಊಟ ಮಾಡ್ಯಾನ ಇಲ್ಲ? ಆಮ್ಲೆಟ್ ಆಮ್ಲೆಟ್ ತಿಂದು ಅದನ್ನ ಹಂಗೆ ಇಟ್ಟಾನ. ಹೆಂಗೈತೆ ಆಮ್ಲೆಟ? ಚೆನ್ನಾಗೈತೆ. ಸೊ ಗೈಸ್, ನಮ್ಮ ಮನೆಯವ್ರು ಊಟ ಮಾಡಿ ಹೋದರು, ಇವ್ರು ಊಟ ಮಾಡಾಕತ್ತಾರು. ನನಗೂ ಈ ಕಡೆ ನೀಡ್ಕೊಂಡನಿ, ಈ ಕಡೆ ಬಿಸಿ ಬಿಸಿ ಆಮ್ಲೆಟ್ ಗೈಸ್. ಹೊರಗೆ ಹೋಗ್ಬರ್ದಾಗ ಒಂದು ಸ್ವಲ್ಪ ಹೊತ್ತದಂಗಾಗೈತಿ, ಇರಲಿ guys. So guys, omelette ready ಆಗೈತ್ರಿ. ಇವಾಗ ಊಟಕ್ಕೆ ಕುಂದ್ರೋದೇ ನಮ್ಮ ಕೆಲಸ. ಬನ್ನಿ ಗೈಸ್, ಊಟ ಮಾಡೋಣ. ಸೊ ಗೈಸ್, ಟೈಮ್ ಬಂದು ನಾಲ್ಕೂವರೆ ಆಗೈತಿ. ಇವ್ರನ್ನ ಕರ್ಕೊಂಡು ಗಾರ್ಡನ್ ಹೋಗ್ತಾ ಇದೀವಿ ಗೈಸ್. ಗಾರ್ಡನ್ ಹಾಯ್ ಮಾಡ್ರು. ಇವ್ರು ಓಡ್ತಾನೆ ಗಾರ್ಡನ್ ಹೋಗೋದು ಅಂತ. ಇಲ್ಲ ಅಂದ್ರೆ ನಡೆಯೋದು ಒಂಚೂರು ನಡೆಯೋದಿಲ್ಲ, ಹೆಚ್ಚಿಗೆ ಹೆಚ್ಚಿಗೆ ಅಂತಾನ. ಇವತ್ತು ನೋಡಿ ಹೆಂಗೆ ನಡೆಯಕತ್ತಾನ. ಓಡ್ಬಾಡಿ ಮಾನ್ಸ್. ಹ್ಞೂ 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 ಡಾನ್ಸ್ ರಾಜ ಡಾನ್ಸ್ ಮಾಡಕತ್ತಾನ. ರಸ್ತೆದ ಹತ್ರ ಹೋಗಿ ಕರ್ಕೋಬೇಕು ಅವನ್ನ. ಸಾವ್ಕಾಜಿಯು ಬೀಳ್ತಿ. ಹ್ಞೂ ಹ್ಞೂ ಬನ್ನಿ ಗೈಸ್ ಹೋಗೋಣ. ಹಾಂ, ಎಲ್ಲಿ ಹೊಂಟಿ? ಇಷ್ಟ ಚಲ್. ಬರೋ ಟೈಮಲ್ಲೇ ನಮ್ಮ ಗಾಡಿ ಸಿಕ್ತು, ಗಾಡ್ಯಾಗ ಬಂದ್ವಿ ಗೈಸ್. ಬನ್ನಿ ಹೋಗೋಣ ಗಾರ್ಡನ್. ಹುಡ್ರು ಜಾಸ್ತಿ ಇಲ್ಲ, ಸ್ವಲ್ಪ ಅದಾರ. ಲಗುನ ಕರ್ಕೊಂಡು ಚಲ್ ಚಲ್. ಕೈ ಕೊಡು, ಕೈ ಕೊಡು.
रिक्षा येता. चला बाय.
ಗಾಡಿ ಬರ್ತಾವು, ಓಡ್ತಾನ. ಹ್ಮ್ ಅಪ್ಪ ಹೋಯ್ತು. ಏನ ಪುಣ್ಯ ಗಾಡಿ ಸಿಕ್ತು. ಅವ್ರು ಪಾಪ ಚಾ ಕುಡಿಯಕ್ ಮನಿಗೆ ಬರಾಕತ್ತಿದ್ರು, ನಾವ ಅರ್ಧ ದಾರೆ ಸಿಕ್ವಿ ಅಲ್ಲ ಜಿಯೋ. ಹ್ಮ್ ಹ್ಮ್ ಮ್ಯಾಲ್ ಬಂತಾನ ಬಿದ್ದಿ ಆ ಕಡೆ ಸೈಡಪ್ಪ.
लुकू चल, लुकू चल. पुण्य बोलतो.
ಏ ಸಾವಕಾಶಿ ಮಾನ್ಶ್. ಓಡ್ತಾರೆ ಇಬ್ರು.
ಹ್ಞೂ ಕುಟೆ ಬಸ್ತ ಜಿಯೋ ಓಯ್ ಏ ಏ ಜಿಯೋ ಜಿಯೋ ಪಟ್ಟಿ ಮಗೆ
Himanshu. Shuman.
ಗೆ ತೆಲ ತೆಲಗೆ
ए.
ಏ ಜಿಯೋ ಅಸ ಕೇಳ್ತ. ಚಪ್ಪಲ್ ತೆಗಿ ಮಾ, ನೀರಾಗ ಆಟ ಆಡಿ ಬಂದಲ್ಲಿ ಬರಮ್ಕರಲ್ಲಿ ನೀರಿತ್ತು, ನೀರಾಗ ಆಟ ಆಡಿ ಎಲ್ಲ ಚಪ್ಪಲ್ ಹಸಿ ಮಡ್ಕೊಂಡು ಎಲ್ಲ ಮಣ್ಣು ಮಣ್ಣು, ಮನೆ ತುಂಬ ಮಣ್ಣು. ಬಾ ಹೊರ ಬಾ, ತೆಗಿಲಿ ತೆಗಿಲಿ ತೆಗಿ ಮಾ, ಕದ ಮುಚ್ಚು ಕತೆಗಿ. ಸೊ ಗೈಸ್, ನಾವು ಗಾರ್ಡನಿಂದ ಮನೆಗೆ ಬಂದ್ವಿ. ಬರೋ ಟೈಮಲ್ಲಿ ನಮ್ಮ ಜಿಯುಗ ಹಿಮಾಂಶಗ ಭಾಳ ಅಂದ್ರೆ ಭಾಳ ಹೊಟ್ಟೆ ಹಸ್ತತ್ತ. ಅಂಗಡಿ ನೋಡ್ದತ್ಗೆ ನಂಗೆ ಅದನ್ನು ಕೊಡಿಸು ಇದನ್ನು ಕೊಡಿಸು ಅಂತ ತಲೆ ತಿನ್ನಾಕತ್ತಿದ್ರು. ಮನೆಗೆ ಹೋಗೋಣ ಬರ್ರಿ, ಅಲ್ಲೇ ನಿಮ್ಗೆ ಏನಾದರೂ ಒಂದು ಒಳ್ಳೆ ಸ್ನ್ಯಾಕ್ಸ್ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ಇಬ್ಬರನ್ನೂ ಬಲವಂತವಾಗಿ ಮನೆಗೆ ಕರ್ಕೊಬಂದು ಇವಾಗ ನಾನಿಲ್ಲಿ ಸ್ನ್ಯಾಕ್ಸ್ ಮಾಡಕತ್ತೀನಿ. ಬ್ರೆಡ್ ಆಮ್ಲೆಟ್ ಮಾಡಕತ್ತೀನಿ. ಭಾಳ ಭಾಳ ಅಂದರೆ ಭಾಳ ಈಸಿಯಾಗಿ ಮಾಡ್ಬೋದು. ಬ್ರೆಡ್ ಇದೆ ಮತ್ತು ಎರಡು ಮೊಟ್ಟೆ ಇದೆ, ಅದರಲ್ಲೇ ಒಂದು ಒಳ್ಳೆ ಸ್ನ್ಯಾಕ್ಸ್ ಮಾಡ್ಕೊಡೋಣ ಅಂದ್ಬಿಟ್ಟು ರೆಸಿಪಿ ಸ್ಟಾರ್ಟ್ ಮಾಡೋಣ ಬನ್ನಿ. ಮತ್ತೆ ಪಟ್ ಅಂತ ಯಾವ ಥರ ಮಾಡೋದು ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ. ಇಲ್ಲಿ ನೋಡ್ರಿ ಇಲ್ಲಿ ಯಾವ ಥರ. ಏ ನಾನು ಪಾತ್ರೆ ತೊಳೆದು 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 ಎಲ್ಲ ಸ್ಟ್ಯಾಂಡಾಗಿ ಇಡ್ತೇನೆ, ಇವ್ರು ತಗೊಂಡು ಈ ಥರ ಆಟ ಆಡ್ತಾರೆ ಗೈಸ್. ಎಂತ ಮಾಡೋದು? ಬನ್ನಿ ಗೈಸ್, ಈರುಳ್ಳಿ ಕೊತ್ತಂಬರಿ ಸೊಪ್ಪು ಬೆಳ್ಳುಳ್ಳಿ ಸಣ್ಣಗೆ ಹೆಚ್ಕೊಂಡನಿ ಪಟ್ ಅಂತ ಮಾಡೋಣ. ಮೊದಲನೇದಾಗಿ ನಾನು ಮೊಟ್ಟೆ ಹೊಡಿತೀನಿ ಗೈಸ್. ಎರಡು ಎರಡು ಅದಾವು, ಎರಡು ತಗೊಳಕತ್ತೀನಿ. ಅದ್ರಾಗ ಎಷ್ಟು ಹಾಕೋ ನೋಡಿ ಅಷ್ಟು ಮಾಡಿ ಇವ್ರಿಗೆ ಕೊಡ್ತೀನಿ. ಮನೇಲಿ ಏನಿದೆಯೋ ಅದನ್ನ ಹಾಕಿ ಒಂದು ಒಳ್ಳೆ ಸ್ನ್ಯಾಕ್ಸ್ ಮಾಡಿದ್ರೆ ಹೊಟ್ಟೆ ತುಂಬ ತಿಂತಾರೋ. ಅದನ್ನು ಬಿಟ್ಟು ಅದನ್ನ ವಡಾಪಾವ್ ಕೊಡಿಸು, ಸಮೋಸ ಕೊಡಿಸು ಅಂತ ಎರಡು ಮೊಟ್ಟೆ ತಗೊಂಡಿನಿ. ಇದಕ್ಕೆ ನಾನು ಒಂದು ಏಳರಿಂದ ಎಂಟು ಬೆಳ್ಳುಳ್ಳಿ ಬ್ಯಾಳಿನ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕಿದೆ. ಮತ್ತು ಒಂದೆರಡು ಈರುಳ್ಳಿ ಗೈ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಜಾಸ್ತಿ ಇಲ್ಲ ಒಂದು ಸ್ವಲ್ಪ. ಇದಕ್ಕೆ ನಮ್ಮ ಜೀವ ನೋಡ್ರಿ ಇಲ್ಲಿ ಅವನು ಹಾಕಾಕತ್ತಾನೆ ಎಲ್ಲದು. ಹಾಂ ತಡಿ ಒಂದು ನಿಮಿಷ. ಇದಕ್ಕೆ ಒಂದು ಚಮಚದಷ್ಟು ಒಂದು ಸ್ವಲ್ಪ ಖಾರದ ಪುಡಿ, ಏತ ಬರಬೇಡ, ಒಂದು ಅರ್ಧ ಚಮಚದಷ್ಟು, ಅರ್ಧ ಅಲ್ಲ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು ಗೈಸ್. ಏನು ಕೆಳಗಿಡ್ಲಿ? ಹಾಂ, ಇದಕ್ಕೊಂದು ಸ್ವಲ್ಪ ಧನೆ ಪೌಡರ್ ಹಾಕ್ತೀನಿ, ಟೇಸ್ಟ್ ಚೆನ್ನಾಗಿ ಬರಲಿ ಅಂತ. ಇಷ್ಟರಲ್ಲೇ ನಾನು ಇವಾಗ ಮತ್ತು ಬ್ರೆಡ್ ತಗೊಂಡಿನಿ ಗೈಸ್. ಬೆಳಗ್ಗೆ ತಂದಿದ್ರು ಬ್ರೆಡ್ ಹಾಳಾಕತ್ತೀನಿ ಬಿಟ್ಟು ಅದ್ರದ್ದು ಸ್ನ್ಯಾಕ್ಸ್ ಮಾಡ್ಕೊಡಕತ್ತೀನಿ. ಹಂಗೆ ಕೊಟ್ರೆ ಚಾ ಜೊತೆ ತಿನ್ನೋದಿಲ್ಲ ಇಷ್ಟಪಟ್ಟು, ಈ ಥರ ಏನಾದರೂ ಮಾಡಿಕೊಟ್ರೆ ತಿಂತಾರೆ ಗೈಸ್. ಇದಕ್ಕೆ ಮೊಟ್ಟೆ ಸ್ವಲ್ಪ ಕಮ್ಮಿ ಆಗಿದೆ, ಇನ್ನೂ ಎರಡು ಮೊಟ್ಟೆ ಹಾಕಬೇಕಿತ್ತು. ಹಂಗಾದ್ರೆ ಇಷ್ಟು ಬ್ರೆಡ್ಗೆ ಹೌಣಾಕತ್ತೆ, ಅವರಿಬ್ಬರಿಗೆ ಹೌಣಾದರೂ ಓಕೆ. ನೋಡೋಣ ಎಷ್ಟು ಹಾಕವಂತ.
ಇವಾಗ ಇದನ್ನ ಚಲೋತ್ನಾಗ ಮಿಕ್ಸ್ ಮಾಡ್ಕೋಬೇಕು. ಸೊ ಗೈಸ್, ಒಂದೊಂದಾಗೆ ಇವಾಗ ನಾ ಬ್ರೆಡ್ಗೆ ಚಲೋತ್ನಾಗ ಹಚ್ಬೇಕು. ಕೈಯಿಂದ ಹಚ್ತೀನಿ. ಈ ಥರ ಹಚ್ಚಿ ಒಂದೊಂದಾಗೆ ಸ್ವಲ್ಪ ಎಣ್ಣೆ ಹಾಕೇನಿ. ಎಣ್ಣೆ ಹಾಕಿ ಎಣ್ಣೆ ಹಾಕ್ಬೋದು, ಇಲ್ಲ ನೀವು ಇಲ್ಲಿ ಎಣ್ಣೆ ಬೇಡ ಅಂದ್ರೆ ನೀವು ಇಲ್ಲಿ ಬಟರು ಉಪಯೋಗಿಸ್ಬೋದು. ನಾ ಇಲ್ಲಿ ಎಣ್ಣೆ ಹಾಕೀನಿ. ಸ್ಲೋ ಗ್ಯಾಸ್ನಲ್ಲಿ ನಾವು ಇದನ್ನು ಚಲೋತ್ನಾಗ ಫ್ರೈ ಮಾಡ್ಕೋಬೇಕು ಬ್ರೆಡ್. ಇದನ್ನು ಇವಾಗ ಒಂದು ಐದು ನಿಮಿಷ ಕಮ್ಮಿ ಗ್ಯಾಸ್ನಲ್ಲಿ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಎರಡು ಸೈಡು ಒಂದು ಸ್ವಲ್ಪ ಕುರುಮ್ ಕುರುಮ್ ಅನ್ಬೇಕು, ಅಲ್ಲಿವರೆಗೂ ನಾವು ಚಲೋತ್ನಾಗ ಫ್ರೈ ಮಾಡ್ಕೋಬೇಕು. ಬನ್ನಿ ಗೈಸ್, ನಾನು ಪಟ್ ಅಂತ ಫ್ರೈ ಮಾಡ್ಕೊಳ್ತೀನಿ. ನಾನು ಎರಡು ಮೊಟ್ಟೆ ಹಾಕಿದ್ದೆ. ಎರಡು ಮೊಟ್ಟೆದಾಗ ಒಂದು ನಾಲ್ಕಷ್ಟ ಬ್ರೆಡ್ಡು ನಾನು ತಯಾರಾಗ್ಯಾವು ಗೈಸ್. ಇನ್ನೂ ಎರಡು ಮೊಟ್ಟೆ ಹಾಕಿದ್ರೆ ಫುಲ್ ಬ್ರೆಡ್ ಸ್ನ್ಯಾಕ್ಸ್ ಮಾಡ್ಬೋದಿತ್ತು. ಏನು ನನ್ನ ಮಗ ಅವಾಗಿಂದ ಬ್ರೆಡ್ ಬ್ರೆಡ್ ಅಂತ ತಲೆ ತಿಂತಾ ಇದ್ದಾನೆ. ಆಗಲಿ, ಅದು ಆಗದ್ ಬೇಡ. ಹಾಂ, ಅದು ಅದು ಬೇಯಬಾರ್ದು.
Chicken.
Super super Chicken.
Chicken.
ಹ್ಞೂ ಚಿಕನ್ Chicken ಅಲ್ಲ, ಮೊಟ್ಟೆ.
Chicken. ಎಲ್ಲ ಬ್ರೆಡ್.
ಹ್ಞೂ ಅಲ್ಲಿ ನೀವು ಹೊರ ಕುತ್ಕೊಂಡ್ರೆ ನಾನು ಮಾಡಿಕೊಡ್ತೇನೆ ನಿಮಗೆ. ಹಾಂ, ಇಲ್ಲಿ ನೋಡ್ರಿ, ಈ ಕಡೆ ಇನ್ನೂ ಆಗಬೇಕು. ಆಲ್ರೆಡಿ ಈ ಕಡೆ ಪ್ಲೇಟ್ ಹಿಡ್ಕೊಂಡು ಸಾಸ್ ಹಿಡ್ಕೊಂಡು ನಿಂತಾರು. ಏನು ಹೇಳೋನು, ಆಗಾಗರ ಕೊಡ್ರಿ ಅದು. ಹಾಂ, ತಡಿ ಸೈಡ್ ತೆಗೆದು ನೋಡ್ರಿ.
ಕಾಯ್.
ನಿಮ್ಮ ಇದಕ್ಕೆ ಹೊತ್ತದು ಸುಮ್ಮನೆ ಇರೋದು ಗೊತ್ತಿಲ್ಲ ಗೈಸ್. ಏನಾದರೂ ಮಾಡಬೇಕಾದ್ರೆ ಮುಂದೆ ಬಂದು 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 ಇರ್ತಾರೆ. ನೋಡು ಏನಾಯ್ತಂತ ಹೊತ್ತು ಒಂದು ಸ್ವಲ್ಪ ತೂನಾಯ್. ಹಾಂ, ಕೈ ಕೈಯಾಗ ಏನು ಹಿಡ್ಕೊಂಡು ನಿಂತ್ಕೊಂಡಿಪ್ಪ? ಹಾಂ,
असं काय केलं?
ಸೊ ಗೈಸ್, ಆಯಿತು. ಈ ಕಡೆ ಸ್ನ್ಯಾಕ್ಸು ನೋಡ್ಬೋದು, ಮಸ್ತ್ ಬಂದತಿ. ನಮ್ಮ ಜಿಯೋ ಪ್ಲೇಟ್ ಇಟ್ಕೊಂಡು ನಿಂತ್ಕೊಂಡು ನಾನು ಯಾವಾಗ ಕತ್ತಿ ನನಗೆ ಯಾವಾಗ ಕೊಡ್ತಾರ ಅಂತ. ನಮ್ಮ ಹಿಮಾಂಶ ಜಿಯಾಂಶಿಗೆ ಹೊಟ್ಟೆ ತುಂಬ, ಇಬ್ರಿಗೂ ಎರಡೆರಡು ಆಗೈತಿ. ಎರಡು ಮೊಟ್ಟೆಯಲ್ಲಿ ಇಬ್ಬರು ಹೊಟ್ಟೆ ತುಂಬ ತಿನ್ಬೋದು. ಹೊರಗೆ ನಾವು ಅಂಗಡಿ ಮನೇಲಿ ಬೇರೆ ಏನಾದರೂ ಕೊಡೋ ಬದಲಿ ನಾವು ಮನೇಲಿ ತಂದು ಮಾಡಿ ಈ ಥರ ಕೊಟ್ರೆ ಆರೋಗ್ಯಕ್ಕೂ ಒಳ್ಳೇದು ಮತ್ತು ಮಕ್ಕಳು ಇಷ್ಟಪಟ್ಟು ತಿಂತಾರೆ ಅಲ್ಲ ಜಿಯೋ? ಹಾಂ, ಅವ್ನು ಸಾಸ್ ತೋರಿಸ್ತಾರೆ ನೋಡ್ರಿ, ಪಿಜ್ಜಾ ಸಾಸ್ ತಗೊಂಡೇನೆ ಅಂತ. ಇದಕ್ಕೆ ಟೊಮೆಟೊ ಸಾಸ್. ಸುಮ್ಮನಿರು ಜಿಯೋ, Pizza ಅಲ್ಲದು.
Pizza. Hmm?
ಎಂತ ತಗಂದಿ? ಹಾಂ, pizza sauce.
Dog.
ಹ್ಞೂ sauce Chalk,
Pizza dog. Pizza, pizza dog.
Pizza chalk. ಆಯಿತು ಗೈಸ್, ಗ್ಯಾಸ್ ಬಂದ್ ಮಾಡೋಣ, ಬಂದ್ ಮಾಡೋಣ.
Ha.
ಆಯಿತು, ನೋಡೋಣ ತಡಿ.
Ha. Mama.
ಹ್ಞೂ ಹ್ಞೂ ಆಗಿದೆ ಗೈಸ್, ಹ್ಞೂ ಆಗಿದೆ.
Aku. Aku.
Okay, so guys, ಐದು ನಿಮಿಷದಲ್ಲಿ ನಮ್ಮ ಒಂದು ಒಳ್ಳೆ ಸ್ನ್ಯಾಕ್ಸು ರೆಡಿ ಆಗೈತಿ. ಬ್ರೆಡ್ ಆಮ್ಲೆಟ್ ನೋಡ್ಬೋದು, ಮಸ್ತ್ ಬಂದೈತಿ. ಇವಾಗ ಇದನ್ನ ಸುಮ್ಮನಿರು ಜಿಯೋ. ಯಪ್ಪ, ನನ್ನ ಮಕ್ಕಳಂತರು.
माका पाहिजे तुका पहिले डिश दिली ना मोठी.
ಸೊ ಗೈಸ್, ಇವಾಗ ಇದನ್ನ ಈ ಥರ ಕಟ್ ಮಾಡಿ ಕೊಡೋಣ. ಈ ಥರ ಕಟ್ ಮಾಡಿಕೊಟ್ರೆ ನೋಡೋಕೆ ಚೆನ್ನಾಗಿ ಕಾಣಿಸುತ್ತೆ, ಆಮೇಲೆ ತಿಂತಾರೆ, ಇಷ್ಟಪಟ್ಟು ತಿಂತಾರೆ. ಇಲ್ಲಿ ನನ್ನ ಮಕ್ಕಳು ನಮ್ಮ ಮೊದಲು ನಮ್ಮ ಹಿಮಾಂಶು ಕೊಡ್ತೀನಿ ಗೈಸ್, ನಮ್ಮ ಜೀವ್ ಕೊಡ್ತೀನಿ. ಸಾಸ್ ಕೊಡು, ಎಲ್ಲಿದೆ ಸಾಸ್? ಕೊಡು. ಹಾಂ, ಕೊಡು. ಹಾಂ, welcome, thank you ಹೇಳು ಮೊದಲು. Thank you.
पहिला माका द्यायचा.
ಹ್ಞೂ, thank you. ಹಾಂ,
ಹನ್ನೆರಡಕ್ಕೂ ಬಂತ.
का माझा.
ಕೊಡು ಗೈಸ್. ಹಾಂ, ತಗ ಬಾ, ತಗ, ತಿನ್ನು.
ते का बाईला.
ಯಾಕಂದ್ರೆ ದೇವ್ರಿಗೆ
ಹೇಗೆ? ಹಾಂ, ಏನು
ಅನ್ನ.
ಗೈಸ್, ಈ ಮನುಷ್ಯಗ ಮತ್ತು ಜಿಯಾನ್ಸ್ಗ ಮೊದಲು ಕೊಟ್ಟೆ. ಯಾಕಂದ್ರೆ ಇಲ್ಲಿ ಕಟ್ ಮಾಡೋವರೆಗೂ ಅವ್ರಿಗೆ ಸಮಾಧಾನ ಇಲ್ಲ, ಯಾವಾಗ ನನಗೆ ಕಟ್ ಮಾಡಿ ನಮಗೆ ಕೊಡ್ತಾರ ಅನ್ನೋ ಗತಿ ಇದ್ರು. ಸಣ್ಣ ಮಕ್ಳು ಹಂಗ ಗೈ, ಮನೇಲಿ ಸಣ್ಣರಿದ್ರು ಅಂದ್ರೆ ಮೊದಲು ಆದ ಕೂಡಲೇ ಅವ್ರಿಗೆ ಕೊಡಬೇಕು. ನೋಡ್ಬೋದು, ಸಖತ್ತಾಗಿದೆ, ಮಸ್ತ್ ಬಂದೈತೆ ಗೈಸ್. ನೋಡ್ಬೋದು ಯಾವ ಥರ ಬಂದಿದೆ ಅಂತ. ಈ ಥರ ನೀವು ಮಾಡ್ಕೊಂಡು ತಿನ್ನಿರಿ, ಸಖತ್ತಾಗಿರುತ್ತೆ. ಇವ್ನು ನಾ ತಿನ್ನೋದಿಲ್ಲ, ಯಾಕಂದರೆ ಎರಡ ಮೊಟ್ಟೆ ಹಾಕಿನಲ್ಲ, ಹಾಗಾಗಿ ಇನ್ನೂ ಇಷ್ಟು ಬ್ರೆಡ್ ಉಳಿದ್ವು ಗೈಸ್. ನೋಡ್ಬೋದು, ಇನ್ನೊಂದು ಎರಡು ಮೊಟ್ಟೆ ಇದ್ದಿದ್ರೆ ಎಲ್ಲರಿಗೆ ಹೌಣ ಹಾಕೋದು. ಆದರೆ ನಾವು ಅವ್ರಿಬ್ಬರಿಗೆ ಮಾಡ್ಕೊಟ್ಟಿನಿ. ಅವ್ರ ಹೊಟ್ಟೆ ತುಂಬಿದ್ರೆ ನಮ್ಮ ಹೊಟ್ಟೆನೂ ತುಂಬ್ದಂಗೆ. ನಾನು ಚಹಾ ಜೊತೆ ತಿಂತೀನಿ, ಬಿಸಿ ಮಾಡ್ಕೊಂಡು ಇದು ಅವರಿಬ್ಬರಿಗೆ ಕೊಡೋಣ.
ಹೆಂಗಾಗೈತಿ ಟೇಸ್ಟ್? ಸೂಪರ್. ಅಲ್ಲಿ ಕಡೆ ಯಾರಿಟ್ಟಾರ ಮಷಿನ್ ಮೇಲೆ? ಆ ತಿಂದಿ ತಿಂದಿ ನೀನು? ಸೂಪರ್.
ಬಾಯ್.
ಹ್ಞೂ, ಬಾಯ್. ನಾನು ಒಂದು ಸ್ವಲ್ಪ ಟ್ರೈ ಮಾಡ್ತೀನಿ ಗೈಸ್. ಹೆಂಗೈತೆ? ಚೆನ್ನಾಗಿದೆ ನೋಡೋದು. ಮಸ್ತಾಗಿದೆ ಗೈಸ್. ಇದ್ರ ಜೊತೆಗೆ ಟೊಮೆಟೊ ಕ್ಯಾಚಪ್ ಇರಬೇಕು, ಇನ್ನೂ ಸಖತ್ತಾಗತ್ತೆ. ಇವ್ರಿಗೆ ಟೊಮೆಟೊ ಕ್ಯಾಚಪ್ ಇರಲಿಲ್ಲ, ಹಾಗಾಗಿ P pasta sauce ಅದ, ಪಿಜ್ಜಾ ಸಾಸ್ ಕೊಟ್ಟನೆ ಗೈಸ್.
Pasta
ಅಂದರೆ ಪಿಜ್ಜಾ ಸಾಸ್, ಪಾಸ್ತಾ ಸಾಸ್ ಎಲ್ಲ ಒಂದೇ ಗೈಸ್. ಅದನ್ನು ಕೊಟ್ಟನೆ, ಸಖತ್ತಾಗೈತಿ. ಸೊ ಗೈಸ್, ರಾತ್ರಿ ಊಟಕ್ಕೆ ಅಂತ ಏನು ಮಾಡಿಲ್ಲ, ಸ್ಪೆಷಲ್ ಆಗಿ ವೆಜಿಟೇಬಲ್ ಪುಲಾವ್ ಮಾಡೇನಿ. ತರಕಾರಿ ಇತ್ತು, ಹಾಳಾಕತಿ ಅಂದ್ಬಿಟ್ಟು ಪುಲಾವ್ ಮಾಡೀನಿ ಗೈಸ್. ಮಸ್ತ್ ಬಂದೈತಿ ಪುಲಾವು. ಒಬ್ಬೊಬ್ಬರಿಗೆ ನೀಡೋಣ ಗೈಸ್. ಕಲರ್ಫುಲ್ಲಾಗಿ ಬಂದೈತಿ ಗೈಸ್, ಸಖತ್ತಾಗಿದೆ. ಸ್ಮೆಲ್ ಅಂತೂ ಮಸ್ತ್ ಬರತೈತಿ.
ಏನು ಬೇಕಾ ನಿಮ್ಗೆ? ಏನ್ ಮಾವ ಮಾಡಿದಿಲ್ಲ.
ಮಟರ್ ಗಾಜರ್ ತಗೋರಿಪ್ಪ, ಬರ್ರಿ ಊಟ ಮಾಡ್ಬರ್ರಿ ಒಬ್ಬೊಬ್ರ. ಕಲರ್ಫುಲ್ಲಾಗಿ ಬಂದೈತಿ. ಇಲ್ಲಿ ನೋಡ್ರಿ ಯಾವ ಥರ ಆಟ ಆಡಕತ್ತಾರಂತ. ಏ ಎದ್ದೇಳ್ರು ಜಿಯು, ಏ ಊಟ ಮಾಡ ತಗೋ, ಬಿಸಿ ಐತಿ, ಸಾವ್ಕಾಶ್.
Kalau
ಏ ಬಾಯ್ ಮನ್. ಮಸ್ತ್ ಐತಿ ಗೈಸ್, ಕಲರ್ಫುಲ್ಲಾಗಿ ಬಂದೈತಿ ಅಲ್ಲ. ಟೇಸ್ಟ್ ಮಾಡಿ ಹೇಳು ಹೆಂಗಾಗೈತಿ ಅಂತ.
चम्मच ले.
ಕೈಯಿಂದ ತಿನ್ನ. ಏ ಕುಂದ್ರ ಕೆಳಗ. ಎಲ್ಲರಿಗೂ ಚಮಚ ಬೇಕು ಗೈಸ್. ಕೈಯಿಂದ ತಿನ್ರಿ ಅಂದ್ರೆ ಒಂಚೂರು ತಿನ್ನೋದಿಲ್ಲ. ಹೆಂಗಾಗೈತಿ? ಹ್ಞೂ
ಸೂಪರ್.
ಮಸ್ತ. ಶಾರ್ಟ್ಕಟ್ನ ಮಾಡೀನಿ ಗೈಸ್, ಏನು ಮಾಡಿಲ್ಲ. ರೊಟ್ಟಿ ಮಾಡಿದ್ರೆ ಮತ್ತೆ ಏನರ ಪಲ್ಯ ಮಾಡಬೇಕಿತ್ತು, ಹಾಗಾಗಿ ಬೇಡ ಅಂದ್ಬಿಟ್ಟು ಇವರೆಲ್ಲ ಬ್ರೆಡ್ ತಿಂದಿದ್ರಲ್ಲ ಸಾಯಂಕಾಲ, ಜಾಸ್ತಿ ಊಟ ಮಾಡೋದಿಲ್ಲ ಅಂದ್ಬಿಟ್ಟು ನಾ ಇಲ್ಲಿ ವೆಜಿಟೇಬಲ್ ಪುಲಾವ್ ಮಾಡೀನಿ. ಒಂದು ಸ್ವಲ್ಪ ಹಸಿ ಬಟಾಣಿ ಇತ್ತು, ಒಂದು ಸ್ವಲ್ಪ ಗಜ್ಜರಿ, ಒಂದು ಸ್ವಲ್ಪ ಹೂಕೋಸು, ಇದನ್ನೆಲ್ಲ ಹಾಕಿ ಒಂದು ಸ್ವಲ್ಪ ಆಲೂಗಡ್ಡೆ ಎಲ್ಲ ಮಿಕ್ಸ್ ಮಾಡಿ ವೆಜಿಟೇಬಲ್ ಪುಲಾವ್ ಗೈಸ್. ಮನೇಲಿ ಏನೇನು ಇರುತ್ತೋ ಎಲ್ಲ ಹಾಕಿ ಮಾಡೀನಿ, ಮಸ್ತ್ ಬಂದೈತಿ. ಹೆಂಗಾಗೈತಿ? ಹಾಂ ಹೆಂಗಾಗೈತಿ? ತಿನ್ನು. ಹ್ಞೂ ಊಟ ಮಾಡಕ್ಕೆ ಬರ್ರಿ ಎಲ್ಲರೂ. ಕರೀರಿ ಊಟ ಮಾಡಕ್ಕೆ. ಕರೆಯೋದಲ್ಲ, ಅಯ್ಯೋ ದೇವ್ರೇ, ಏನು ಗೊತ್ತಾಗಲ್ಲ.
ಹ್ಮ್.
ಏ ಕೊಡಿ ಮತ್ತೆ ಚಮಚ, ನಾನು ನಿಂಗೆ ಬೇರೆ ತಂದು ಕೊಡ್ತೀನಿ. ಚಮಚಕ್ಕೋಸ್ಕರ ಜಗಳ ಗೈಸ್ ಇವ್ರದ್ದು.